Hi friends, good morning, welcome back to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಶುಕ್ರವಾರ ಬೆಳಗ್ಗೆ 7 ಗಂಟೆ ಆಯಿತು, ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಶುರು ಮಾಡಿದೆ. ಏನಂದರೆ ರಾತ್ರಿ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ, ಬೇಗ ಮಲ್ಕೊಬಿಟ್ಟೆ. ಅಂದರೆ 9:55ಕ್ಕೆಲ್ಲ ಮಲ್ಕೊಬಿಟ್ವಿ. ತನುಗೂ ಯಾಕೋ ಸ್ವಲ್ಪ ಅವಳಿಗೆ ಕೋಲ್ಡ್ ಕಡಿಮೆ ಆಗ್ತಾಯಿಲ್ಲ. ಸ್ಕೂಲ್ಗೆ ಹೋಗಿ ಬರ್ತಾಳೆ, ದಿನಾ ಮೂಗು ಕಟ್ಕೊಳತ್ತೆ, ದಿನಾ ಶೀತ, ಮಲ್ಕೊಂಡ್ರೆ ಉಸು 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 ಅಂತಾಳೆ, ಆ ರೀತಿಯಾಗಿದೆ. ಸರಿ ಬೇಗ ಮಲಗಿಸ್ಬಿಡೋಣ ಅಂತೇಳಿ ರಾತ್ರಿ ಬೇಗ ಮಲಗಿಸಿದೆ. ನನ್ನ ಹಸ್ಬೆಂಡ್ ಬಂದಿದ್ದು ರಾತ್ರಿ 12 ಗಂಟೆ ಆಗಿತ್ತು. ರಾತ್ರಿ ಲೇಟಾಗಿ ಬಂದರು ಅವರು, ಹಾಗಾಗಿ 11:45 12 ಗಂಟೆ ಅಂದ್ಕೊತೀನಿ. ಅನ್ನ ಸಾಂಬಾರು ಹಂಗೆ ಇಟ್ಟಿದೆ, ಕುಕ್ಕರ್ಗಳನ್ನ ಅದು ತೊಳೆಯೋಕ್ಕಾಗಲಿಲ್ಲ, ಒಂದೆರಡು ತೊಳ್ಕೊಬೇಕು. ಬೇಗ ಮಲ್ಕೊಂಡಿದ್ರಿಂದ ಇದೆಲ್ಲ ಸ್ವಲ್ಪ ಅಷ್ಟೊಂದು ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ, ಇವಾಗ ಕ್ಲೀನ್ ಮಾಡ್ಕೋಬೇಕು ಅದನ್ನು. ಓಕೆ, ವ್ಲಾಗ್ ಶುರು ಮಾಡಿದ್ದೀನಿ. ಹಾಗೆ ಬ್ರೇಕ್ಫಾಸ್ಟ್ ಏನು ಮಾಡೋದು ಅಂದರೆ ಸ್ವಲ್ಪ ದೋಸೆ ಹಿಟ್ಟಿದೆ. ದೋಸೆ ಹಿಟ್ಟು ಇಷ್ಟೆಷ್ಟಿದೆ, 3 ಜನ ಸಾಕಾಗಲ್ಲ. ನಾನೇನೇನು ಸ್ವಲ್ಪ ಡಿಟಾಕ್ಸ್ ಡ್ರಿಂಕ್ಸ್ ಕುಡಿದು ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಸದ್ಯಕ್ಕೀಗ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಚಪಾತಿಗೆ ಹಿಟ್ಟು ಕಲಿಸ್ಬಿಟ್ಟು ಬೇಗ ಬೇಗ ಬದನೆಕಾಯಿ ಪಲ್ಯ ಮಾಡಿಬಿಡ್ತೀನಿ. ಬದನೆಕಾಯಿ ಇದೆ, ಹಂಗಾಗಿ ಬದನೆಕಾಯಿ ಪಲ್ಯನೇ ಮಾಡಿಬಿಡ್ತೀನಿ. ಓಕೆ, ಆಮೇಲೆ ಪಾತ್ರೆ ತೊಳ್ಕೊತೀನಿ. ಒಂದೆರಡು ಕುಕ್ಕರು, ಇದು ಸ್ಟೌವಿಂದೊಂದು ಈ ಸ್ಟ್ಯಾಂಡ್ ಇದೆ, ಅದನ್ನು ತೊಳ್ಕೊಬಿಟ್ಟು ಕೆಲಸ ಶುರು ಮಾಡ್ತೀನಿ. ಬನ್ನಿ, ಇವತ್ತು ವ್ಲಾಗ್ ಹೇಗೆ ಹೋಗುತ್ತೆ ನೋಡಿ. ಸಪೋರ್ಟ್ ಮಾಡಿ ಪ್ಲೀಸ್, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ವೀಡಿಯೋಸು ವ್ಯೂಸ್ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ. ಚೆನ್ನಾಗಿ ವ್ಯೂಸ್ ಬಂದರೆ ನನಗೂ ಒಂದು ಇಂಟ್ರೆಸ್ಟ್ ಇರುತ್ತೆ ವೀಡಿಯೋ ಮಾಡೋದಕ್ಕೆ. ಸಪೋರ್ಟ್ ಮಾಡಿ.
ಫಸ್ಟೀಗ ನಾನು ಸೆಲ್ಫ್ ಕಟ್ಟೆನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಗುರುವಾರನೇ ಎಲ್ಲ ನೀಟಾಗಿ ಧೂಳು ತೆಗೆದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೆ. ಹಂಗಾಗಿ ಏನು ಅಷ್ಟೇನು ಗಲೀಜಿರಲಿಲ್ಲ, ಜಸ್ಟ್ ಹಾಗೇ ಒರೆಸ್ಕೋತಾ ಇದ್ದೀನಿ ಅಷ್ಟೇ. ಇದೆಲ್ಲ ಕೆಲಸಗಳನ್ನ ರಾತ್ರಿಯೇ ಮಾಡ್ಕೊಂಡ್ವಿ ಅಂದರೆ ಬೆಳಗ್ಗೆ ಈ ಟೆನ್ಷನ್ ಇರಲ್ಲ. ಸಿಂಪಲಾಗಿ ಒಂದು ಸತಿ ಒರೆಸ್ಕೊಂಬಿಟ್ಟು ಮುಂದಿನ ಕೆಲಸ ನೋಡ್ಬೋದು. ಆದರೂ ನಾನು ಗುರುವಾರನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಡಬ್ಬಗಳನ್ನೆಲ್ಲ ಎಳೆದು ನೀಟಾಗೆಲ್ಲ ಧೂಳು ತೆಕ್ಕೊಂಡಿದ್ದೆ, ಅಂದರೆ ಒರೆಸ್ಕೊಂಡಿದ್ದೆ. ಹಂಗಾಗಿ ಏನು ಗಲೀಜೇನು ಇರಲಿಲ್ಲ, ಸಿಂಪಲಾಗಿ ಹಾಗೇ ಒರೆಸ್ಕೋತಾ ಇದ್ದೀನಿ ಅಷ್ಟೇ. ಈಗ ಒರೆಸ್ಕೊಂಡಾದಮೇಲೆ ಇನ್ನು ಸ್ಟವ್ ಒಂದು ಕ್ಲೀನ್ ಮಾಡ್ಕೊಂಡಿರಲಿಲ್ಲ ರಾತ್ರಿ. ಸ್ಟೌನು ಕೂಡ ಇವಾಗ ಸ್ವಲ್ಪ ಸೋಪ್ ಹಾಕ್ಬಿಟ್ಟು ಸ್ಕ್ರಬ್ಬರಲ್ಲಿ ನೀಟಾಗಿ ತಿಕ್ತಾ ಇದ್ದೀನಿ. ಸ್ಟವ್ ನೀಟಾಗಿ ತಿಕ್ಕಿ ಅದನ್ನು ಒಂದೆರಡು ಸತಿ ಟವಲಲ್ಲಿ ಕ್ಲೀನಾಗಿ ಒರೆಸ್ಕೊಂಬಿಟ್ರೆ ಒಂದೆರಡು ಮೂರು ಸಲ ಅದು ಕೂಡ ಪಳಪಳ ಅಂತ ಇರುತ್ತೆ. ಇನ್ನು ವಾರ ಆಗಿರೋದ್ರಿಂದ ಸ್ಟೌನ ಸ್ವಲ್ಪ ಅರಿಶಿನ ಕುಂಕುಮ ಏನಾದರೂ ಇಟ್ಬಿಟ್ಟು ಅನಂತರವಾಗಿ ನಾನು ಸ್ಟೌನ ಆನ್ ಮಾಡ್ತೀನಿ. ರೆಗ್ಯುಲರಾಗಿ ಒರೆಸಿದ ಮೇಲೇ ನಾನು ಸ್ಟೌನ ಆನ್ ಮಾಡೋದು. ಹಾಗೆ ಟೈಲ್ಸನ್ನು ಅಷ್ಟೇ, ನಾನು ವಾರಕ್ಕೊಂದು ಸತಿ ನೀಟಾಗಿ ಸ್ಕ್ರಬ್ಬರ್ ತೊಗೊಂಡ್ಬಿಟ್ಟು ನೀಟಾಗೆಲ್ಲ ಉಜ್ಜಿಬಿಟ್ಟು ಕ್ಲೀನ್ ಮಾಡಿರ್ತೀನಿ. ಹಂಗಾಗಿ ಟೈಲ್ಸ್ ಕೂಡ ಏನು ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು ಇರಲಿಲ್ಲ, ಅದು ಕೂಡ ಏನು ಗಲೀಜಾಗಿರಲ್ಲ, ನೀಟಾಗೇ ಇರುತ್ತೆ. ಸೊ ಸ್ಟೌನೆಲ್ಲ ಇವಾಗ ಒರೆಸ್ಕೊಂಡು ಟೈಲ್ಸ್ನು ಕೂಡ ಹಂಗೆ ಮೇಲೆ ಸ್ವಲ್ಪ ಎಣ್ಣೆ ಜಿಡ್ಡು ಸಾಂಬಾರು ಏನಾದರೂ ಮಾಡಬೇಕಾದ್ರೆ ಆರಿರುತ್ತಲ್ವ, ಅದನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಅದೆಲ್ಲ ಒರೆಸ್ಕೊಂಡಾದಮೇಲೆ ಆಮೇಲೆ ಈಗ ನಾನು ಈ ಸ್ಟೌದು ಸ್ಟ್ಯಾಂಡ್ಗಳೇನಿದೆ ನೋಡಿ ಅದನ್ನು ತೊಳ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ, ಗಲೀಜಾಗಿಲ್ಲ ಅಂದರೆ ಜಸ್ಟ್ ಒರೆಸ್ಕೋತೀನಿ, ಗಲೀಜಾಗಿದ್ದರೆ ಮಾತ್ರ ಸ್ಕ್ರಬ್ಬರೆಲ್ಲ ಹಾಕ್ಬಿಟ್ಟು ನೀಟಾಗಿ ಅದನ್ನು ತೊಳೆದು ಬಿಡ್ತೀನಿ. ಅಂದರೆ ಬ್ರಷ್ ಮಾಡಿ ಕ್ಲೀನಾಗಿ ತೊಳಿತೀನಿ ಅದನ್ನು. ಇದೆಲ್ಲ ಕೆಲಸಗಳನ್ನ ನಾವು ಹಿಂದಿನ ದಿನ ನೈಟೇ ಮಾಡಿಕೊಂಡ್ರೆ ಬೆಳಗ್ಗೆ ಈ ಕೆಲಸಗಳ ಟೆನ್ಷನ್ ಇರಲ್ಲ. ಸೊ ಇವತ್ತು ಎದ್ದಿದ್ದು ಕೂಡ 6:15 6:30 ಆಗಿತ್ತು. ಎದ್ದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಇಟ್ಟು ಆದಮೇಲೆ ನಾನು ಫ್ರೆಶಪ್ ಆಗಿ ಈ ಕೆಲಸಗಳನ್ನೆಲ್ಲ ಮುಗಿಸಿದ ಮೇಲೆ ಅಡುಗೆ ಮನೆಗೆ ಬಂದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಅದರಲ್ಲಿ ದೋಸೆ ಹಿಟ್ಟಿತ್ತಲ್ವ, ಸ್ವಲ್ಪ ಪಡ್ಡು ಗಿಡ್ಡುನೇ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಆದರೆ ಮತ್ತೆ ಸಾಕಾಗೋದಿಲ್ಲ 3 ಜನಕ್ಕೆ ಅಂತೇಳಿ ಇವಾಗ ಚಪಾತಿ ಮಾಡೋಣ ಅಂತ ಪ್ಲ್ಯಾನ್ನ ಚೇಂಜ್ ಮಾಡಿದ್ದೀನಿ. ಹಾಗೆಯೇ ಸ್ಟೌವೆಲ್ಲ ನೀಟಾಗಿ ಪಳಪಳ ಅನ್ನೋ ಥರ ಒರೆಸಾದ್ಮೇಲೆ ಸ್ವಲ್ಪ ಅರಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ವಾರದ ದಿನ ಮಾತ್ರ ಮಾಡ್ತೀನಿ, ರೆಗ್ಯುಲರಾಗಿ ಮಾಡಲ್ಲ. ವಾರದ ದಿನ ಮಾತ್ರ, ಸೋಮವಾರ ಅಥವಾ ಈ ಶುಕ್ರವಾರ ಏನಿರುತ್ತೆ ಈ ದಿನಗಳಲ್ಲೇ ನಾನು ಮಾಡುವಂಥದ್ದು, ರೆಗ್ಯುಲರಾಗಿ ಮಾಡೋದಿಲ್ಲ. ರಾತ್ರಿ ಸ್ವಲ್ಪ ಹಾಲು ಕಾಯಿಸಿ ಪಾತ್ರೆಯಲ್ಲಿ ಹಾಗೆ ಬಿಟ್ಟಿದ್ದೆ, ಅದೇ ಹಾಲನ್ನು ಇವಾಗ ನಾನು ಕಾಯೋದಕ್ಕಿಟ್ಟಿದ್ದೀನಿ. ಹಾಗೆಯೇ ಚಪಾತಿ ಹಿಟ್ಟು ಅದನ್ನು ಅಷ್ಟೇ ಫ್ರೆಂಡ್ಸ್, ಹಾಗೆಯೇ ಜಲಿಸ್ದೆ ಹಾಗೆ ಡಬ್ಬಕ್ಕೆ ಹಾಕಿಟ್ಟಿದ್ದೆ, ಟೈಮ್ ಇರಲಿಲ್ಲ ಅಂತೇಳಿ. ಹಾಗಾಗಿ ಇವಾಗ ಸ್ವಲ್ಪ ಜಲಿಸ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ, ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ನನಗೆ ಸಮಾಧಾನ ಆಗಲ್ಲ ಹಾಗೆ ಇಟ್ಟು ಏನು ನಾವು ಪ್ಯಾಕ್ ತೊಗೊಬರಲಿ ಏನೇ ತರಲಿ, ನಂಗೆ ಜಲಿಸಿಲ್ಲ ಅಂದರೆ ಒಂಥರ ಸಮಾಧಾನ ಆಗಲ್ಲ. ಹಂಗಾಗಿ ಜಲಿಸ್ಕೊಂಡ್ಬಿಡ್ತೀನಿ ನಾನು.
ಹಿಟ್ಟಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಈಗ ನಾನು ಕಲಿಸ್ಬಿಡ್ತೀನಿ. ನೀಟಾಗಿ ನಾದ್ತೀನಿ. ಚಪಾತಿ ಹಿಟ್ಟನ್ನು ನಾವು ಎಷ್ಟು ಚೆನ್ನಾಗಿ ನಾದ್ಕೊಂಡು ನಾವು ಹಿಟ್ಟನ್ನು ಕಲಿಸ್ಕೋತೀವೋ ಅಷ್ಟು ಸಾಫ್ಟಾಗಿ ಚಪಾತಿ ಬರುತ್ತೆ. ಚೆನ್ನಾಗಿ ಕಲಿಸ್ಕೊಬೇಕು. ಬೇಕಂದರೆ ಸ್ವಲ್ಪ ಹಾಲು ಹಾಕ್ಕೊಂಡು ಕೂಡ ಕಲಿಸ್ಕೊಂಡ್ರೆ ಇನ್ನೂ ಸಾಫ್ಟಾಗಿ ಬರುತ್ತೆ. ಬಿಸಿ ನೀರು ಹಾಕ್ಕೊಂಡು ಕಲಸಿದ್ರು ಅಷ್ಟೇ ಚಪಾತಿ ಸಾಫ್ಟಾಗಿ ಬರುತ್ತೆ. ನಾನೇನು ಬಿಸಿ ನೀರು ಹಾಲು ಏನೂ ಹಾಕೋದಿಲ್ಲ, ಮಾಮೂಲಿ ತಣ್ಣೀರು ಹಾಕ್ಬಿಟ್ಟೇ ಕಲಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಬಿಡ್ತೀನಿ. ಚಪಾತಿ ಹಿಟ್ಟು ಒಂದು ಕಾಲು ಗಂಟೆ ಅರ್ಧ ಗಂಟೆ ಇಟ್ಟುಬಿಟ್ಟು ಆಮೇಲೆ ಚಪಾತಿ ಮಾಡಿಕೊಂಡ್ರು ಕೂಡ ಚೆನ್ನಾಗಿ ಉಬ್ಬಿ ಬರುತ್ತೆ, ಸಾಫ್ಟಾಗಿರುತ್ತೆ, ಅಂದರೆ ಗಟ್ಟಿ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಚೆನ್ನಾಗಿ ನಾದ್ಕೋಬೇಕಷ್ಟೇ ನಾವು ಚಪಾತಿನ ಹಿಟ್ಟನ್ನು. ಎಣ್ಣೆ ಹಾಕ್ಬಿಟ್ಟು ಕ್ಲೀನಾಗಿ ನಾದ್ಕೊಂಬಿಟ್ಟು ಅದನ್ನು ಹಿಟ್ಟನ್ನು ಹಾಗೆಯೇ ನಾನು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಈಗ ರೆಸ್ಟ್ ಮಾಡೋದಕ್ಕೆ ಬಿಡ್ತೀನಿ. ಅದನ್ನು ರೆಸ್ಟ್ ಮಾಡೋದಕ್ಕೆ ಬಿಟ್ಟು ಇವಾಗ ನಾನು ಇನ್ನು ಗ್ರೇವಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಿ, ಆಮೇಲೆ ನಾನು ಹೇಳಿದ್ನಲ್ವ ಎಣ್ಣೆ ಬದನೆಕಾಯಿ ಗ್ರೇವಿ ಮಾಡೋಣ ಅಂದ್ಕೊಂಡೆ ಅಲ್ವಾ, ಅದು ಬೇಡ ಅಂತೇಳಿ ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ಕೋತೀನಿ. ಬದನೆಕಾಯಿ ಗ್ರೇವಿ ಅಂದರೆ ಚೂರು ಲೇಟಾಗಿಬಿಡುತ್ತೆ, ಕ್ಯಾಪ್ಸಿಕಮ್ ಗ್ರೇವಿನೇ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ಕ್ಯಾಪ್ಸಿಕಮ್ ಎಲ್ಲ ಸ್ವಲ್ಪ ಬೇಗ ಬೆಂದುಬಿಡುತ್ತಲ್ವ, ಲೇಟ್ ಆಗೋದಿಲ್ಲ ಅಂಥೇಳಿ ಎಲ್ಲ ಇವಾಗ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥ ಗ್ರೇವಿ ಸಖತ್ ಟೇಸ್ಟಿಯಾಗಿರುತ್ತೆ. ಚಪಾತಿ, ರೋಟಿ, ದೋಸೆ, ಪರೋಟ ಎಲ್ಲದಕ್ಕೂ ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ಈ ಗ್ರೇವಿ ಮಾಡೋದು ಕೂಡ ತುಂಬ ಸುಲಭ. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೋತಾ ಇದ್ದೀನಿ. 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಈರುಳ್ಳಿ ಮಸಾಲ ಪದಾರ್ಥಗಳನ್ನ ಫ್ರೈ ಮಾಡ್ಕೋಬೇಕು ಈ ಗ್ರೇವಿಗೆ, ಹಂಗಾಗಿ ಈರುಳ್ಳಿ ದಪ್ಪದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. 1 ಇಂಚಷ್ಟು ಶುಂಠಿ, ಹಾಗೆಯೇ ಒಂದು ಬೆಳ್ಳುಳ್ಳಿ, ಒಂದು ಚಿಕ್ಕ ಸೈಜ್ ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕ್ಕೊಂಬಿಟ್ಟು ನೀಟಾಗಿ ಈಗ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಒಂಚೂರು ಫ್ರೈ ಆಗಬೇಕು. ಫ್ರೈ ಆದ ನಂತರ ಈಗ ಇದಕ್ಕೆ ನಾನು ಸ್ವಲ್ಪ ಗೋಡಂಬಿನ ಕೂಡ ಸೇರಿಸ್ತೀನಿ. ಗೋಡಂಬಿ ಸೇರಿಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು 8-10 ಗೋಡಂಬಿನ ನೀವು ಸೇರಿಸ್ಕೊಬೋದು. ನಾನೊಂದು 8 ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಹಾಕ್ಕೊಂಬಿಟ್ಟು ಮತ್ತೆ ಒಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕಿನ್ನೂ ಗ್ರೇವಿ ಟೇಸ್ಟಿಯಾಗಿ ಬರಬೇಕು ಅಂತಂದರೆ ನಾವು ಈ ರೀತಿ ಎಳ್ಳನ್ನು ಸೇರಿಸ್ಬೋದು. ಬಿಳಿ ಎಳ್ಳು ಸೇರಿಸ್ಕೊಳ್ಳಿ ನೀವು. ನಮ್ಮನೆ ಕಪ್ಪೆಳ್ಳನ್ನು ನಾನು ಉಜ್ಜಿ ಬಿಳಿ ಎಳ್ಳು ಮಾಡಿಟ್ಕೊಂಡಿದ್ದೆ. ಆ ಎಳ್ಳು ಮತ್ತು ಒಂದು ಅರ್ಧ ಟೀ ಒಂದು 1 ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈಗ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇಷ್ಟನ್ನು ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಚಿಕ್ಕ ಸೈಜ್ದು 2 ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಚಿಕ್ಕ ಸೈಜ್ದು 2 ಟೊಮೆಟೊನ ಸೇರಿಸ್ಬಿಟ್ಟು ಮತ್ತೆ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟು ಪದಾರ್ಥನ ಫ್ರೈ ಮಾಡ್ಕೊಂಬಿಟ್ಟು ನಾವು ಇದನ್ನ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾಗೋದಕ್ಕೆ ಬಿಟ್ಟಾದಮೇಲೆ ಸ್ಟವ್ ಆಫ್ ಮಾಡಿ ಆಮೇಲೆ ಇದನ್ನು ಜಾರಲ್ಲಿ ಹಾಕ್ಕೊಂಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು.
ಜಾರಲ್ಲಿ ಹಾಕಿ ಈಗ ನುಣ್ಣಗೆ ಪೇಸ್ಟ್ ಮಾಡಿದ್ದೀನಿ. ಮತ್ತು ಅದೇ ಫ್ರೈಯಿಂಗ್ ಪ್ಯಾನ್ಗೆ ನಾನು ಎಣ್ಣೆಯನ್ನು ಹಾಕೋದಕ್ಕೆ ಹೋಗಲ್ಲ, ಯಾಕಂದರೆ ಸ್ವಲ್ಪ ಎಲ್ಲ ಕೆಮ್ಮಾಗ್ಬಿಟ್ಟಿದೆ ತನುಗೆಲ್ಲ, ಹಂಗಾಗಿ ಮತ್ತೆ ಎಣ್ಣೆ ಹಾಕೋದಕ್ಕೆ ಹೋಗಲಿಲ್ಲ. ಮಸಾಲ ಪದಾರ್ಥನೆಲ್ಲ ಎಣ್ಣೆಯಲ್ಲೇ ಫ್ರೈ ಮಾಡಿದ್ದೆ ಅಲ್ವಾ, ಹಂಗಾಗಿ ಜಸ್ಟ್ ಡೈರೆಕ್ಟಾಗಿ ಅದೇ ಪ್ಯಾನಿಗೆ ಈ ಒಂದು ಮಸಾಲ ಏನಿದೆ ನೋಡಿ ಇದನ್ನು ಹಾಕ್ಬಿಟ್ಟು ನಾನು ಸ್ವಲ್ಪ ನೀರನ್ನು ಜಾರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ಕುದಿಸ್ತಾ ಇದ್ದೀನಿ. ನೀವು ಬೇಕಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಜೀರಿಗೆ ಅಥವಾ ಒಂಚೂರು ಚಿಲ್ಲಿ ಪೌಡರ್ನ ಒಗ್ಗರಣೆಗೆ ಹಾಕ್ಕೊಬೋದು. ಈರುಳ್ಳಿನೂ ಸಣ್ಣದಾಗಿ ಕಟ್ ಮಾಡಿ ಬೇಕಾದ್ರೆ ಒಗ್ಗರಣೆ ಮಾಡಿಕೊಂಡು ಆಮೇಲೆ ನೀವು ಈ ಮಸಾಲಾನ ಹಾಕ್ಕೊಬೋದು. ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ಮತ್ತೊಂಚೂರು ನೀರು ಸೇರಿಸಿ ನೀಟಾಗಿ ಈಗ ನಾನು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಈಗ ನೀಟಾಗಿ ಮಸಾಲಾನ ಮಿಕ್ಸ್ ಮಾಡಿದ್ದಾಗಿದೆ. ಕುದೀತಾ ಬರ್ತಾಯಿದೆ ಮಸಾಲೆ ನೋಡಿ. ಈ ಕುದೀತಾ ಬರ್ತಾ ಇದ್ದಾಗ ಇದಕ್ಕೆ ನಾವು ಈ ಚಿಲ್ಲಿ ಪೌಡರ್ ಇದನ್ನೆಲ್ಲ ಸೇರಿಸ್ಬೇಕು. ಡ್ರೈ ಮಸಾಲ ಪೌಡ್ರ್ಗಳನ್ನ ಸೇರಿಸ್ಬೇಕಾಗತ್ತೆ. ಸ್ವಲ್ಪ ಅರಿಶಿನ ಸೇರಿಸಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ನಾನು ಚಿಲ್ಲಿ ಪೌಡರ್ ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ನೋಡಿಕೊಂಡು ಚಿಲ್ಲಿ ಪೌಡ್ರ್ ಸೇರಿಸ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಅದರಲ್ಲೂ ಒಂಚೂರು ಖಾರದ ಅಂಶ ಇದ್ದೇ ಇರುತ್ತೆ, ನೋಡಿಕೊಂಡು ಚಿಲ್ಲಿ ಪೌಡ್ರ್ ಸೇರಿಸ್ಬೇಕು. ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ. ಗರಂ ಮಸಾಲ ಹಾಕೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಂಗಾಗಿ ಬೇಕಂದರೆ ಒಂಚೂರು ಜೀರಿಗೆ ಪೌಡ್ರು ಹಾಕ್ಕೋಬೋದು. ನಾನು ಜೀರಿಗೆನ ಮಸಾಲೆಗೆ ಹಾಕಿದ್ದೀನಿ, ಹಂಗಾಗಿ ಏನು ಜೀರಿಗೆ ಪೌಡ್ರು ಸೇರಿಸ್ತಾ ಇಲ್ಲ. ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ನಾನು ಕ್ಯಾಪ್ಸಿಕಮ್ ಕೂಡ ಸೇರಿಸ್ತಾ ಇದ್ದೀನಿ. ಇದು 3 ಕ್ಯಾಪ್ಸಿಕಮ್, ಅಂದರೆ ಚಿಕ್ಕ ಸೈಜ್ದು 3, ದೊಡ್ಡದಾದರೆ 2 ತೊಗೋಬೋದು, ಚಿಕ್ಕ ಸೈಜ್ದು 3 ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಈ ಕ್ಯಾಪ್ಸಿಕಮ್ ಹಾಕಿದ ಮೇಲೆ ಇದನ್ನು ಸ್ವಲ್ಪ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಹಾಕಬೇಕಿತ್ತು, ಇವಾಗಲೇ ನಾನು ಉಪ್ಪು ಹಾಕೋದು ಮರ್ತುಬಿಟ್ಟೆ. ಹಾಗೆಯೇ ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಅದು ಬೇಯೋದಕ್ಕೆ ಬಿಟ್ಟಾದಮೇಲೆ ಸ್ವಲ್ಪ ಡಿಟಾಕ್ಸ್ ಡ್ರಿಂಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ನೆಲ್ಲಿಕಾಯಿ ಹೆಚ್ಕೊಂಡಿದ್ದೀನಿ, ಒಂದು ನೆಲ್ಲಿಕಾಯಿ ಹಾಗೆ ಒಂದು 6-7 ಇದು ಪುದೀನ ಎಲೆಗಳು, ಹಾಗೆ ಒಂದು 1/4 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಲೋಟ ನೀರನ್ನು ಸೇರಿಸ್ತಾ ಇದ್ದೆ ಡೈಲಿ, ಇವತ್ತೊಂದು ಚೂರು ಜಾಸ್ತಿನೇ ನೀರು ಸೇರಿಸ್ತಾ ಇದ್ದೀನಿ. ನನ್ನ ಹಸ್ಬೆಂಡು ಕೊಡು ನೋಡೋಣ, ನಾನು ಕುಡಿತೀನಿ, ಯಾವ ಥರ ಇರುತ್ತೆ ಟೇಸ್ಟು ಅಂತಂದರು. ಸರಿ, ಅವ್ರು ಕೇಳಿದ್ರಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಎಕ್ಸ್ಟ್ರಾ ಇವಾಗ ನಾನು ಚೆನ್ನಾಗಿ ರುಬ್ಕೋತಾ ಇದ್ದೀನಿ ಇದನ್ನು. ನನಗೆ ಈ ಮಿಕ್ಸಿ ತುಂಬಾ ಇಷ್ಟ ಆಯಿತು, ಎಷ್ಟು ನೀಟಾಗಿ ರುಬ್ಬುತ್ತೆ ಗೊತ್ತಾ ಫ್ರೆಂಡ್ಸ್. ಇದು ಕಜಾಫ ನಾನು ಡಿಮಾರ್ಟಿಂದ ತೊಗೊಂಬಂದೆ ಅಲ್ವಾ, ನಂಗೆ ಅದು ಸಖತ್ ಇಷ್ಟ ಆಯಿತು, ತುಂಬ ಯೂಸ್ ಆಗ್ತಾಯಿದೆ. ಒಂದು ಜ್ಯೂಸ್ ಮಾಡ್ಕೊಳ್ಳೋದಕ್ಕಾಗಲಿ, ಈ ರೀತಿ ಡಿಟಾಕ್ಸ್ ಡ್ರಿಂಕ್ಸ್ ಮಾಡ್ಕೊಳ್ಳೋದಕ್ಕಾಗಲಿ ತುಂಬಾ ಹೆಲ್ಪ್ ಆಗ್ತಾಯಿದೆ. ಸೊ ನಾನು ಸ್ವಲ್ಪ ಹಾಕ್ಕೊಂಡೆ, ಅದಾದಮೇಲೆ ನನ್ನ ಹಸ್ಬೆಂಡ್ ಕೇಳಿದರು ಅಂತ ಮತ್ತು ಇಬ್ಬರು ಕೂಡ ಶೇರ್ ಮಾಡ್ಕೊಂಡ್ವಿ. ಇವಾಗ ಒಂದೊಂದು ಸ್ಪೂನಷ್ಟು ನಾನು ಜೇನುತುಪ್ಪ ಹಾಕ್ಕೋತಾ ಇದ್ದೀನಿ. 2 ಗ್ಲಾಸ್ಗೆ ಜೇನುತುಪ್ಪ ಹಾಕ್ಬಿಟ್ಟು ಇವಾಗ ನನ್ನ ಹಸ್ಬೆಂಡ್ಗೂ ಕೂಡ ಕೊಟ್ಟು ಇವಾಗ ನಾನು ಕೂಡ ಕುಡಿತಾ ಇದ್ದೀನಿ. ನಿಜವಾಗ್ಲೂ ಇದು ತುಂಬಾ ಹೆಲ್ಪ್ ಆಗ್ತಾಯಿದೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗ್ತಾಯಿದೆ. ಬಾಡಿ ಒಂದು ರೀತಿ ಹಗುರ ಅನ್ನಿಸ್ತಾ ಇದೆ, ಅಷ್ಟೊಂದು ಸುಸ್ತು ಅನಿಸೋದಿಲ್ಲ. ಕುಡಿತಾ ಇರೋದ್ರಿಂದ ಏನೋ ಒಂದು ರೀತಿ ನನಗೆ ತುಂಬ ಗ್ಯಾಸ್ಟ್ರಿಕ್ ಆಗಿ ಬೆನ್ಮೂಳೆ ಎಲ್ಲ ಪೇಯ್ನ್ ಬರೋದು ನನಗೆ, ಅದೆಲ್ಲ ಒಂಚೂರು ಕಂಟ್ರೋಲ್ ಆಗ್ತಾಯಿದೆ ಅಂತ ಅನ್ನಿಸ್ತಾ ಇದೆ.
ಖುಷಿ ಆಯಿತು ನನಗಿದು, ತುಂಬಾ ಹೆಲ್ಪ್ಫುಲ್ ಆಗ್ತಾಯಿದೆ ಅಂತ ಅನ್ನಿಸ್ತು. ರೆಗ್ಯುಲರಾಗಿ ಇದೇ ಥರ ಕುಡಿತಾಯಿಲ್ಲ, ಒಂದೊಂದು ದಿನ ಒಂದೊಂದು ಥರ ಚೇಂಜ್ ಮಾಡ್ತಾಯಿದ್ದೀನಿ. ಒಂದಿನ ಸೌತೆಕಾಯ್ದು, ಮೆಂತ್ಯದು, ಈ ರೀತಿ ಡೈಲಿ ಚೇಂಜ್ ಮಾಡ್ತಾಯಿದ್ದೀನಿ ನಾನು. ನಾನು ನಿಮ್ಮ ವೀಡಿಯೋದಲ್ಲಿ ತೋರಿಸ್ಕೊಳ್ತಾ ಬರ್ತೀನಿ. ಓಕೆ, ಕುಡ್ದು ಎಲ್ಲ ಆದಮೇಲೆ ಇವಾಗ ಉಪ್ಪು ಹಾಕೋದು ಮರ್ತುಬಿಟ್ಟಿದ್ದೆ ಅಲ್ವಾ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ನೀರನ್ನು ಸೇರಿಸಿದ್ದೀನಿ, ಇನ್ನೊಂದು ಚೂರು ನೀರು ಬೇಕಾಯಿತು, ಹಂಗಾಗಿ ನೀರನ್ನು ಸೇರಿಸಿ ಸ್ವಲ್ಪ ರುಚಿಗೆ ತಕ್ಕಾಗಿ ಉಪ್ಪನ್ನು ಹಾಕ್ಬಿಟ್ಟು ಮತ್ತೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಹಾಗೆ ಇದು ಡಿಟಾಕ್ಸ್ ಡ್ರಿಂಕ್ಸ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವ, ಅದು ಕುಡಿಬೇಕಾದ್ರೆ ಸ್ವಲ್ಪ ನಮಗೆ ಒಂಚೂರು ಕಹಿ ಅನಿಸ್ಬೋದು, ಅಂದರೆ ಕುಡಿಯೋದಕ್ಕೆ ಹಸಿ ಹಸಿ ಅನಿಸುತ್ತಲ್ವ ಅನ್ನಿಸ್ಬೋದು, ಬಟ್ ಕುಡಿಬೋದು. ಏನು ತೀರಾ ಅನ್ನೋದು ಕೆಟ್ಟದಾಗಿ ತುಂಬ ಕಹಿ ಕಹಿಯಾಗಿ ಆ ರೀತಿ ಎಲ್ಲ ಏನಿರೋದಿಲ್ಲ, ಕುಡಿಬೋದು ಆರಾಮಾಗಿ. ನನಗೂ ಅದು ಇವಾಗ ರೂಢಿ ಆಗ್ಬಿಡ್ತು. ನಾನು ಡೈಲಿ ನನಗೀಗ ಅದು ಕುಡಿದೇ ಇದ್ರೇ ಆಗಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ಒಂದು ವಾರ ದಿಂದ ನಾನು ಕುಡಿದು ಕುಡಿದು ಅಭ್ಯಾಸ ಮಾಡ್ಕೊಂಬಿಟ್ಟು ಕುಡಿದ್ಬಿಟ್ಟು 1 ಅವರ್ ಆದಮೇಲೆ ತಿಂಡಿ ತಿಂತಿದ್ದೀನಿ ನಾನು. ಚಪಾತಿನ ಈಗ ಲಟ್ಟಿಸ್ಕೋತಾ ಇದ್ದೀನಿ. ಗಂಟೆ ಅಲ್ಲೇ 8:05, 8:10 ಆಗೋಯ್ತು. ಇಷ್ಟೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ಅಷ್ಟೊತ್ತಾಯಿತು. ಚಪಾತಿನ ಈಗ ಲಟ್ಟಿಸ್ಕೋತಾ ಇದ್ದೀನಿ. ಒಂದು ಕಡೆ ಲಟ್ಟಿಸ್ಕೊಂಡು ಒಂದು ಕಡೆ ಬೇಯಿಸ್ಕೊಂಬಿಡ್ತೀನಿ. ಫಾಸ್ಟ್ ಫಾಸ್ಟಾಗಿ ಮಾಡ್ತೀನಿ, ಲೇಟೇನು ಆಗೋದಿಲ್ಲ, ನಾನು ಚುರುಕಾಗಿ ಮಾಡ್ಕೋತೀನಿ ಎಲ್ಲ. ಅಂದರೆ 8:45ಗೆ, ಅಂದರೆ 8:35ಕ್ಕೆ ತನು ಮನೆಯಿಂದ ಹೊರಡ್ತಾಳೆ, ಅಷ್ಟೊತ್ತಿಗೆ ಎಲ್ಲ ಕೆಲಸಗಳು ಕೂಡ ಕಂಪ್ಲೀಟ್ ಮಾಡ್ಕೋತೀನಿ. ಇನ್ನು ತನು ಕೂಡ ಸ್ನಾನ ಎಲ್ಲ ಮುಗಿಸಿ ಅವಳು ರೆಡಿ ಆದಳು. ನನ್ನ ಹಸ್ಬೆಂಡ್ ಕೂಡ ಇವಾಗ ತನು ಜೊತೆನೇ ಅವಳನ್ನು ಬಿಟ್ಬಿಟ್ಟು ಅವರು ಡ್ಯೂಟಿಗೆ ಹೋಗ್ಬಿಡ್ತಾರೆ, ಅವರು ಕೂಡ ರೆಡಿ ಆಗ್ತಾಯಿದ್ದಾರೆ. ಹಾಗೆ ಸ್ವಲ್ಪ ಲಾಸ್ಟಲ್ಲಿ ಈಗ ನಾನು ಗ್ರೇವಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಗ್ರೇವಿ ಕೂಡ ನೋಡಿ ಕುದೀತಾ ಬಂತಲ್ವ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಈಗ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ನೋಡಿ, ನೋಡೋದಕ್ಕೂ ಕೂಡ ಎಷ್ಟು ಸಖತ್ತಾಗಿ ಕಾಣ್ತಾಯಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಈಗ ಚಪಾತಿ ಆಯಿತು, ತನುಗೆ ಫಸ್ಟ್ ಹಾಕ್ಕೊಟ್ಬಿಡೋಣ ಅಂತೇಳ್ಬಿಟ್ಟು ಇವಾಗ ಅವಳಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಡ್ತಾಯಿದ್ದೀನಿ. ತನುಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಾದಮೇಲೆ ಅವಳಿಗೆ ತಲೆಯೆಲ್ಲ ಬಾಚಿ ಸ್ಕೂಲಿಗೆ ಕಳಿಸ್ದೆ. ಆಮೇಲೆ ಯಾವುದೇ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಲಿಲ್ಲ. ಸೊ ಅದಾದಮೇಲೆ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿದೆ. ನಾನು ರೆಗ್ಯುಲರಾಗಿ ಈಗ ಚಪಾತಿ ಅಂದರೆ ನಾನು ಒಂದೇ ಸತಿ ಫುಡ್ಡನ್ನು ಫುಲ್ ಕಂಟ್ರೋಲ್ ಮಾಡಿದ್ರೆ ನನಗಾಗಲ್ಲ, ಹಂಗಾಗಿ ಒಂದೆರಡು ಚಪಾತಿ, ದೋಸೆ ಆದರೂ 2 ದೋಸೆ ತೊಗೊತೀನಿ, ಒಂದು ಲೋಟ ರಾಗಿ ಗಂಜಿ ಕುಡಿತಾ ಇದ್ದೀನಿ. ಸೊ ಅದೆಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನ, ಮನೆ ಒರೆಸೋದು, ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡಾದಮೇಲೆ ಪೂಜೆ ಕೂಡ ಮುಗಿಸಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. Thank you for watching. Bye, take care. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.